ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಇದ್ದರೆ ಪಿಗ್ಮೆಂಟೇಷನ್ ಮಾಯ, ನಿಮ್ಮ ಸ್ಕಿನ್ ಕಲರೇ ಚೇಂಜ್ ಆಗೋಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ, ಆಯಿತಾ? ಮತ್ತು ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ, ಹೆಲ್ದಿಯಾಗಿರುತ್ತೆ, ಲೈವ್ಲಿ ಆಗಿರುತ್ತೆ, ಫ್ಲಾಲೆಸ್ ಇರುತ್ತೆ, ಪಿಂಪಲ್ಸ್ ಇರಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಕ್ರಿಸ್ಟಲ್ ಕ್ಲಿಯರ್ ಸ್ಕಿನ್. ಇದಿಷ್ಟಕ್ಕೂ ಎಕ್ಸಾಂಪಲ್ ನಾನೇ, ಆಯಿತಾ? ಬೇರೆಯವ್ರನ್ನ ನೋಡಿ ಎಕ್ಸಾಂಪಲ್ ತೊಗೊಳ್ಳಿ ಅಂತ ಹೇಳೋದಕ್ಕೆ ನನಗೆ ಅಷ್ಟು ಐಡಿಯಾ ಇಲ್ಲ. ನಾನು ಎಕ್ಸಾಂಪಲ್ ಕೊಟ್ಕೊಂಡಿದ್ದೀನಿ, ಯಾಕೆಂದರೆ ನನ್ನ ಹಳೆ ವೀಡಿಯೋಸ್ ನೋಡಿ, ಇವಾಗಿನ ವೀಡಿಯೋಸ್ ನೋಡಿ. ಆ ನಿಟ್ಟಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋ ಇವತ್ತಿನ ಫೇಸ್ ಪ್ಯಾಕ್ ತಂದಿದ್ದೀನಿ. ಇದಕ್ಕೆ ಏನೇನು ಬಳಸಿದ್ದೀನಿ ಅಂತ ನೀವು ಕೇಳಿಬಿಟ್ರೆ, ಎಸ್, ನೀವು ಯಾವತ್ತಾದರೂ ಸೋಂಪು ಬಳಸಿದ್ದೀರಾ? ಸೋಂಪು ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಸೋಂಪು ಅಂತ. ಎರಡು ರೀತಿ ಸೋಂಪು ಬರುತ್ತೆ. ಅದು ಎರಡು ರೀತಿಲಿ ಯಾವ್ದು ಅಡುಗೆಗೆ ಯಾವುದು ಫೇಸ್ಗೆ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ, ನಂಬರ್ 1. ಎರಡನೇದು ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ಮಸೂರ್ ದಾಲ್. ಅಯ್ಯೋ, ಮಸೂರ್ ದಾಲು ಎಷ್ಟು ಪಿಂಕ್ ಆಗಿದೆ ಅಂದರೆ ನೀವು ಅದನ್ನು ಡೈಲಿ ಯೂಸ್ ಮಾಡ್ತಾ ಬಂದರೆ ಚಾಲೆಂಜ್ ಮಾಡಿ ಹೇಳ್ತೀರಿ, ನಿಮ್ಮ ಫೇಸು ಅದೇ ಥರ ಆಗುತ್ತೆ. ಓಕೆ, ಯಟ್ ಅಗೇನ್ ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ ಈ ಫೇಸ್ ಪ್ಯಾಕ್. ನಿಮ್ಮದು ತುಂಬ ಡ್ರೈ ಸ್ಕಿನ್ ಇದ್ದರೆ ಹಾಲಾಗಿ ಕಳಿಸಿ. ಹಾಲು ಹಸಿ ಹಾಲಾದರೂ ಆಗಿರ್ಬೋದು, ಕಾಯಿಸಿರೋ ಹಾಲಾದರೂ ಆಗಿರ್ಬೋದು. ನಂಬರ್ 2, ನಿಮ್ಮದು ಆಯ್ಲಿ ಸ್ಕಿನ್ ಇದ್ದರೆ ರೋಸ್ ವಾಟ್ರ್ ಹಾಕ್ಕೊಂಡು ಕಲಸಿ. ಸಿಂಪಲ್. ಇದನ್ನು ಒಂದು ಅರ್ಧ ಕೆಜಿ 1 ಕೆಜಿ ಮಾಡಿ ಇಟ್ಕೊಳ್ಬೋದು. ಇದು ಯಾವ ರೀತಿ ಮಾಡೋದು, ಸೊ ಇದು ಪ್ರೊಸೀಜರ್ ಏನು? ಇದರಲ್ಲಿ ಕಸ್ತೂರಿ ಅರಿಶಿನ ಇದೆ. ಯಾವಾಗ ಹಾಕಬೇಕು ಕಸ್ತೂರಿ ಅರಿಶಿನ? ಇದು ನಾರ್ಮಲ್ ಎಲ್ಲ ಮಿಕ್ಸ್ ಮಾಡಿದ್ವಾ ಅಲ್ಲ, ಇದನ್ನು ಬಿಸಿ ಮಾಡಬೇಕು. ಯಾವುದ್ರಲ್ಲಿ ಬಿಸಿ ಮಾಡಬೇಕು? ನಾನ್ ಸ್ಟಿಕ್ ಕಡಾಯಲ್ಲಲ್ಲ, ಸ್ಟೀಲ್ ಪಾತ್ರೆಲಲ್ಲ. ಸೊ ಯಾವುದ್ರಲ್ಲಿ ಬಿಸಿ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ. ಇದೊಂದು ಬಾಟಲ್ ಸ್ಟೋರ್ ಮಾಡಿಟ್ಕೊಂಡು ನೀವು ಒಂದು ವೀಕ್ ಒಳಗೆ ನನಗೆ ರಿಸಲ್ಟ್ ಡೆಫಿನೆಟಾಗಿ ಕೊಡ್ತೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ಇಲ್ಲಿ 1 ಚಮಚದಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ, ಮತ್ತು ಅಷ್ಟೇ ಪ್ರಮಾಣದ ಮಸೂರ್ ದಾಲ್, ಅಷ್ಟೇ ಪ್ರಮಾಣದ ಹೆಸರು ಕಾಳು. ಓಕೆ, ಸೋಂಪು ತೊಗೊಂಡಿದ್ದೀನಿ. ಸೋಂಪು ಅಂತೀರಿ ನಾವು ಕನ್ನಡದಲ್ಲಿ. ಎರಡು ರೀತಿ ಸೋಂಪು ಸಿಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಉದ್ದಕ್ಕಿರೋ ಸೈಜು ಸಿಗುತ್ತೆ. ಉದ್ದು ತೊಗೊಳ್ಬೇಡಿ, ಚಿಕ್ಕ ಸೈಜ್ ಇರೋದು ತೊಗೊಳ್ಳಿ. ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಇದು. ಓಕೆ, ಇದೊಂದು. ಇವಾಗ ಇದಿಷ್ಟೂ ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಂಬರ್ 1. ಸೊ ಇದು ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ ಹೇಳ್ತೀನಿ. ಬಾಣಲಿ ಇದ್ದರೆ ಪರವಾಗಿಲ್ಲ, ಅಥವಾ ಮಣ್ಣಿನ ಪಾತ್ರೆ, ಇವೆರಡೇ ಆಪ್ಷನಲ್. ಓಕೆನಾ? ಈಗ ಇದಿಷ್ಟು ಹಾಕ್ಬಿಡ್ತೀನಿ ಇದಕ್ಕೆ. ಕಡಲೆಬೇಳೆ, ಸೋಂಪು, ಹೆಸರು ಕಾಳು ಮತ್ತು ಮಸೂರ್ ದಾಲ್ ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಬೆಚ್ಚಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಓಕೆ, ಐರನ್ ಬಾಣಲಿ ಅಥವಾ ಐರನ್ ಕಡಾಯಿ ಆರ್ ಮಣ್ಣಿಂದು, ಇದು ನಾನ್ ಸ್ಟಿಕ್ ಯೂಸ್ ಮಾಡಬೇಡಿ. ಇದರಲ್ಲಿ ಗ್ಯಾರಂಟಿಡ್ ರಿಸಲ್ಟ್ ಇದೆ. ಇದು ಎರಡು ರೀತಿ, ಒಂದು ಫೇಸ್ ಪ್ಯಾಕು ಯೂಸ್ ಮಾಡ್ಬೋದು. ಇದರಲ್ಲಿ ಪಿಗ್ಮೆಂಟೇಷನ್ನು ಮಾರ್ಕ್ಸ್ನ ತೆಗೆಯೋ ಶಕ್ತಿ ಇದೆ. ಯಾಕೆಂದರೆ ನಾನು ಬಳಸಿರೋದು ಎಲ್ಲ ಆ್ಯಂಟಿ ಆಕ್ಸಿಡೆಂಟು. ಓಕೆ, ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಒಂದು 5 ನಿಮಿಷ. ಈಗ ಇದು ಮಿಕ್ಸ್ಚರು ಚೆನ್ನಾಗಿ ಫ್ರೈ ಆಗಿದೆ. ಓಕೆ, ಇದನ್ನು ನಾನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಇದಕ್ಕೆ ಇನ್ನೊಂದು 2 ಇಂಗ್ರೀಡಿಯೆಂಟ್ ಹಾಕಬೇಕು. ಓಕೆ, ಅದು ಹೇಳ್ತೀನಿ ಏನು ಅಂತ. ಈಗ ಆರಿದೆ ಫ್ರೆಂಡ್ಸ್ ಇದು. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಓಕೆ, ಇದು ಫಸ್ಟು ಇದು ಪೌಡ್ರ್ ಆಗಲಿ, ಆಮೇಲೆ ಇನ್ನೊಂದು 2 ಇಂಗ್ರೀಡಿಯೆಂಟ್ ಏನು ಅಂತ ನಾನು ಹೇಳ್ತೀನಿ. ಇದು ಓಕೆ, ಈಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಅದ್ಭುತವಾದ ಸ್ಮೆಲ್ಲು, ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ಈ ಪೌಡ್ರು ಏನು ನಾವು ಮಾಡ್ಕೊಂಡಿದ್ವು. ಇದು ಅದ್ಭುತವಾದ ಪರಿಮಳ. ಸೊ ಇದಕ್ಕೆ ಇನ್ನೊಂದು 2 ಇಂಗ್ರೀಡಿಯೆಂಟ್ ಹಾಕಬೇಕು, ಏನು ಅಂತ ಹೇಳ್ತೀನಿ ನಾನು. ಪೌಡ್ರಲ್ಲಿ ನಮಗೆ ಏನೇನಿದೆ ಅಂದರೆ ಹೆಸರು ಕಾಳು, ಕಡಲೆಬೇಳೆ, ಮಸೂರ್ ದಾಲು ಮತ್ತು ಸೋಂಪಿದೆ ಅಲ್ವಾ, ಚಿಕ್ಕದು ಸೋಂಪು, ಮತ್ತು ಒಂದು 1/4 ಚಮಚದಷ್ಟು ಶ್ರೀಗಂಧದ ಪುಡಿ, 1/4 ಚಮಚ ಶ್ರೀಗಂಧದ ಪುಡಿ, ಅಂದರೆ ಒಂದು 2 ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ. ಸೊ ಮಸೂರ್ ದಾಲ್, ಕಡಲೆಬೇಳೆ, ಹೆಸರು ಕಾಳು, ಹೆಸರು ಬೇಳೆ ಅಲ್ಲ, ಹೆಸರು ಕಾಳು, ಸೋಂಪು ಮತ್ತು ನಮ್ಮ ಶ್ರೀಗಂಧ. ಅದ್ಭುತವಾದ ಇದು ಒಂದು ಇಷ್ಟ ಹಾಕೊಂಬನ್ನಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಪಿಗ್ಮೆಂಟೇಷನ್ ಮಾರ್ಕ್ಸ್ಗೆ ರಾಮಬಾಣ ಇದು. ಓಕೆ, ಬನ್ನಿ ಇವತ್ತಿನ ವೀಡಿಯೋ. ನಾನು ಯೂಶ್ವಲಿ ಈ ಪ್ಯಾಕ್ ಅಪ್ಲೈ ಮಾಡಬೇಕಾದ್ರೆ ಸ್ವಲ್ಪ ನನ್ನ ಫೇಸ್ಗೆ ಅಲೋವೆರಾ ಜೆಲ್ ಅಪ್ಲೈ ಮಾಡ್ತಿದ್ದೀನಿ. ಇದೇನು ಕಂಪಲ್ಸರಿ ಇಲ್ಲ, ನಿಮಗೆ ಬೇಕಿದ್ದರೆ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ನಾನು ಯಾವಾಗಲೂ ಅಷ್ಟೇ ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ಪ್ಯಾಕ್ ಹಾಕ್ಕೊಳ್ತೀನಿ. ಒಂದು 2 ನಿಮಿಷ ಮಸಾಜ್ ಮಾಡಿ. ಫೈನ್. ಸೊ ಈ ಸ್ಟೆಪ್ಪು ಯಾರ್ಯಾರು ಪಿಂಪಲ್ಸ್ ಇದೆಯೋ ಅವರು ಸ್ಕಿಪ್ ಮಾಡ್ಬೋದು ಅಲೋವೆರಾ ಜೆಲ್ದು. ಮುಖನ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿ ಯೂಸ್ ಮಾಡ್ಬೋದು. ಫೈನ್. ಈಗ ನಾನು ಅದನ್ನು ಹಾಲಲ್ಲಿ ಕಲಿಸ್ಕೊಂಡು ಬಂದೆ, ಆಯಿತಾ. ಅದನ್ನು ಅಪ್ಲೈ ಮಾಡ್ಕೊಳ್ತೀನಿ.
ನೀವು ಫ್ರೈ ಮಾಡಬೇಕಾದ್ರೆ ಒಳ್ಳೆ ಪರಿಮಳ ಇದೆ ಇದು. ಆಯಿಲಿ ಸ್ಕಿನ್ ಇರೋರು ಅಲೋವೆರಾ ಜೆಲ್ದು ಮಸಾಜನ್ನ ಅವಾಯ್ಡ್ ಮಾಡಿ, ಫೈನ್. ನಮ್ಮದು ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಅಪ್ಲೈ ಮಾಡ್ತಿದ್ದೀನಿ. ಅರ್ಧ ಕೆಜಿ, 1 ಕೆಜಿ, ನಾನೊಂದು ಕಾಲು ಕೆ ಜಿಯಷ್ಟು ಮಾಡಿ ಇಟ್ಕೊಂಡಿದ್ದೀನಿ ನಿಮ್ಮ ವೀಡಿಯೋಗೆ ಅಂತ. ಈಗ ನಾನು ಸ್ವಲ್ಪ ಮಾಡಿಕೊಂಡೆ. Okay, yet again patch test ಮಾಡ್ಕೊಳ್ಳಿ. ಹೌದು, ಸೋಂಪಲ್ಲಿ ಸುಮಾರು ಜನಕ್ಕೆ ನಾಲೆಜ್ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಸೋಂಪು ಅಂತ ಇದೆ ಚಿಕ್ಕದು, ಅದು ದೊಡ್ಡದು ನಾವು ಬಿರಿಯಾನಿಗೆಲ್ಲ ಹಾಕ್ತೀವಿ ಅಲ್ಲ, ಅದು ಚಿಕ್ಕದು ಬರುತ್ತೆ. ಓಕೆ, ಅದು ಎರಡು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಈ ಆ ಚಿಕ್ಕದು ನಾ ಹೇಳಿದ್ನೋ ಅದರಲ್ಲಿ ಯಥೇಚ್ಛವಾಗಿ ನಮಗೆ ಸ್ಕಿನ್ ಬೆನಿಫಿಟ್ಸ್ ಇದೆ. ಸ್ಕಿನ್ ಗ್ಲೋಯಿಂಗು, ಎಕ್ಸೆಸ್ ಆಯಿಲ್ನ ರಿಮೂವ್ ಮಾಡುತ್ತೆ, ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್. ಹೆಸರು ಕಾಳಲ್ಲಿ ಫೇಸ್ ವಾಶ್ ಮಾಡಿ ಮಾರ್ತಾರೆ, ಯಾಕಂದರೆ ಅದರದ್ದು ಕ್ರೀಮ್ಸು ಬಂದಿದೆ ಹೆಸರು ಕಾಳ್ದು. ಪ್ರೋಟೀನ್ಸು ವಿಟಮಿನ್ಸು ಯಥೇಚ್ಛವಾಗಿದೆ, ಯೆಟ್ ಅಗೇನ್ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಕಡಲೆಬೇಳೆ ಅಂದರೆ ಬೇಸನ್ ಬಗ್ಗೆ ನಾ ಹೇಳೋದೇ ಬೇಡ, ಕಡಲೆ ಹಿಟ್ಟು ಬಗ್ಗೆ ಅಲ್ವಾ. ಫೇಸ್ ವಾಶು ಅದು ರೇಡಿಯಂಟ್ ಸ್ಕಿನ್ ಕೊಡುತ್ತೆ ನಿಮಗೆ. ಮಸೂರ್ ದಾಲ್, ಅಯ್ಯೋ ಮಸೂರ್ ದಾಲ್ ಅಂತೂ ಅಮೃತ ಅಂತಲೇ ಹೇಳ್ಬೋದು ಸ್ಕಿನ್ಗೆ. ಆ ಫ್ಲಾನೆಸ್ಸು ಆ್ಯಕ್ಚುಲಿ ಸೌತಲ್ಲಿ ಜಾಸ್ತಿ ಉಪಯೋಗಿಸಲ್ಲ, ನಾರ್ತಲ್ಲಿ ಉಪಯೋಗಿಸ್ತಾರೆ ಮಸೂರ್ ದಾಲ್ನ. ಸೊ ಅದು ವೆರಿ ಗುಡ್ ಫಾರ್ ಸ್ಕಿನ್ ಅಂತಲೇ ಹೇಳ್ತೀನಿ. ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಇದು. ಓಕೆ, ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. 8 ನಿಮಿಷ ಆಗಿದೆ ನೋಡಿ. ಈಗ ಜಸ್ಟ್ ಸ್ಕಿನ್ನ ರಬ್ ಮಾಡ್ತಾಯಿದ್ದೀನಿ, ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ 2 ಟೈಮು ಮಾಡ್ಕೊಳ್ಳಿ ಫೇಸ್ ಪ್ಯಾಕು. ಎಟ್ಟಗೆ ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಓಕೆ, ನಾ ಹೇಳಿದ್ದು ಪಕ್ಕಾ ಮೆಜರ್ಮೆಂಟ್ ಇಟ್ಕೊಳ್ಳಿ. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸ್ನಾನಕ್ಕೆ ಮುಂಚೆನೂ ನೀವು ಇದನ್ನು ಮಾಡ್ಕೊಳ್ಬೋದು. Okay, no issues. ಪ್ರತಿದಿನ ಮಾಡ್ಕೊಳ್ಳಿ, ಬೆಳಗ್ಗೆ ಸಂಜೆ 2 ಟೈಮು ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟಲ್ಲಿ ನಿಮಗೆ ಪಾಸ್ ಆದರೆ. ಓಕೆ, ಜಸ್ಟ್ 1 ವೀಕ್ ಚಾಲೆಂಜಲ್ಲೇ ಹೇಳ್ತಿದ್ದೀನಿ. ಡೆಫಿನೆಟಾಗಿ ನಾನು ಹೇಳಿದ ಬ್ರ್ಯಾಂಡೇ ಆಗಬೇಕು ಫ್ರೆಂಡ್ಸ್. ನೀವು ಯಾವ ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ನನಗೆ ಅದ್ರ ರಿಸಲ್ಟ್ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್ ಕಸ್ತೂರಿ ಅರಿಶಿನ, ಇವಾಗ ಕಡಲೆಬೇಳೆ ಅದೆಲ್ಲ ನಾರ್ಮಲ್ ನಿಮಗೆ ಸಿಗುತ್ತೆ. ಶ್ರೀಗಂಧ ಮತ್ತು ಕಸ್ತೂರಿ ಅರಿಶಿನ ಇವೆರಡೂ, ಯಾಕಂದರೆ ತುಂಬ ತುಂಬ ಬ್ರ್ಯಾಂಡ್ದಿದೆ. ಸೊ 8 ತಿಂಗಳಿಂದ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಮಗೆ ಚೆನ್ನಾಗಿ ಸೂಟ್ ಆಗಿರೋದು ಆಯುರ್ವೇದ ಬ್ರ್ಯಾಂಡ್. ಸೊ ನಾ ಅಲ್ಲೇ ತೊಗೊಳ್ಳಿ ಇಲ್ಲೇ ತೊಗೊಳ್ಳಿ ಅಂತಲ್ಲ, ನೀವು ಎಲ್ಲಿ ತೊಗೊಂಡಿದ್ದೀರೋ ನೋಡಿ. ಗ್ಲೋ ನೋಡಿ, ನೀವು ಎಲ್ಲಿ ತೊಗೊಳ್ತೀರೋ, ನಿಮ್ಗೆ ಯಾವುದು ಬೆಸ್ಟ್ ಆಗಿದೆ, ನಿಮ್ಗೆ ಅದು ಒಂದೆರಡು ತಿಂಗಳು ಸೆಟ್ಟಾಗಿರಬೇಕು. ಕಸ್ತೂರಿ ಅರಿಶಿನ ಆಗಲಿ, ಶ್ರೀಗಂಧ ಆಗಲಿ. ಇನ್ನೊಂದು ಕಸ್ತೂರಿ ಅರಿಶಿನ ನಾನು ರಾ ಫಾರ್ಮ್ ತೋರಿಸಿದ್ದೆ, ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಶ್ರೀಗಂಧ ಕಲ್ ತೆಗೆದಿದ್ರೆ best and better. Okay, so ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. 7 ದಿನದಲ್ಲಿ ನಿಮಗೆ ಮಾರ್ಕ್ಸ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾರ್ಯಾರು ಬೇಕೋ ಅವ್ರು ಟ್ರೈ ಮಾಡಿ. ಸುಮಾರು ಜನ ಟ್ರೈ ಮಾಡ್ತಿದ್ದೀರಾ remedies. This is one of the remedy. So ನೋಡಿ, ಮುಲತಿ ಯಾರಿಗಾಗಲ್ಲ, ಜಾಕ ಯಾರು, ನಲಪಮ್ಮ ಯಾರಿಗಾಗಲ್ಲ, ಅಥವಾ ನಮ್ಮ ಓಲ್ಡ್ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಟ್ರೈ ಮಾಡ್ತೀವಿ, ಇದೊಂದು ಟ್ರೈ ಕೊಡಿ ನೋಡೋಣ. It will work. 7 days challenge ತೊಗೊಂಡು ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ನಾನೇ ಲೈವ್ ಎಕ್ಸಾಂಪಲ್. ಪಿಗ್ಮೆಂಟೇಷನ್ ಹೋಗಲ್ಲ ಅಂತ ಯಾರ್ಯಾರೋ ಹೇಳ್ತಾರಲ್ಲ, ನಮ್ಮ ಸಬ್ಸ್ಕ್ರೈಬರ್ಸೇ ಲೈವ್ ಎಕ್ಸಾಂಪಲ್ ಅವ್ರಿಗೆಲ್ಲ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾನ್ಫಿಡೆಂಟಲ್ಲಿ ಪಾಸಿಟಿವ್ ನೋಟಲ್ಲಿ ಡೆಫಿನೆಟಾಗಿ ಮಾಡಿ, ಡೆಫಿನೆಟಾಗಿ ಹೋಗುತ್ತೆ ಅಂತ ಹೇಳ್ತಾ ಹೋಗ್ಬಿಲ್ಲ.